ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅನುಶ್ರುತ ಫೌಂಡೇಶನ್ ಟ್ರಸ್ಟ್ ಮತ್ತು ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್, ಸಮಾನ ಮನಸ್ಕರ ವೇದಿಕೆ, ರಾಜಾಜಿನಗರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ಯುವ ಜಾಗೃತಿ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಿಲ್ಲದಿರು ಗುರಿ ಮುಟ್ಟುವ ತನಕ ಅಂತ ಹೇಳಿದಂತ, ನಮ್ಮ ಯುವಕರಲ್ಲಿ ಜಾಗೃತಿಯನ್ನ ಮೂಡಿಸಿದಂತ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ಇವತ್ತು ಒಂದು ಜಾಗೃತಿ ನಡಿಗೆಯನ್ನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟಂತ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲಯ್ಯನವರೇ ಹಾಗೂ ಈ ಕಾರ್ಯಕ್ರಮ.
ಬಸವೇಶ್ವರ ನಗರದ ಹಾವನೂರು ಸರ್ಕಲ್ನಿಂದ ಪ್ರಾರಂಭವಾಗಿ ಶಂಕರ ಮಠದ ಸ್ವಾಮಿ ವಿವೇಕಾನಂದರ ಉದ್ಯಾನದವರೆಗೆ ಸಾವಿರಾರು ಯುವಕ ಯುವತಿಯರಿಂದ ಜಾಗೃತಿ ನಡಿಗೆ ಜಾಥಾ ಕಾರ್ಯಕ್ರಮ ಜರುಗಿತು. ಮಾಜಿ ಸಚಿವರು, ಶಾಸಕರು ಕೆ ಗೋಪಾಲಯ್ಯರವರು ಮತ್ತು ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬುರವರು, ಮಾಜಿ ಉಪಮಹಾಪೌರರುಗಳಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ, ಕೆ ರಂಗಣ್ಣ, ಎಸ್ ಹರೀಶ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಲಕ್ಷ್ಮೀನಾರಾಯಣರವರು, ಮಾಜಿ ಪಾಲಿಕೆ ಸದಸ್ಯರುಗಳು, ಸ್ಥಳೀಯ ರಾಜಕೀಯ ಮುಖಂಡರು, ಶಾಲಾ ಮಕ್ಕಳು, ಸ್ವಯಂ ಸೇವಕರು, ಯುವಕ ಯುವತಿಯರು ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಖರ್ಚು ವೆಚ್ಚನ ಭರಿಸಿದವರು ನಮ್ಮ ಮೈಸೂರು ಮಹಾರಾಜರಾದಂತ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು. ದಿನಾಗ್ಲೂ ಅವರು ಬೆಳಿಗ್ಗೆ ಸಾಯಂಕಾಲ ಶಿಪ್ಪು ದೊಡ್ಡದು ವಾಕಿಂಗ್ ಮಾಡ್ತಾ ಇರ್ತಾರೆ. ಇವರೆಲ್ಲ ಕೆಳಗಡೆ ಇರ್ತಾರೆ, ಅಂದ್ರೆ ಹಿಂದೆ ಅಪ್ಪರ್ ಕ್ಲಾಸ್ ಇರ್ತಾರೆ. ಅವ್ರು ದಿನಾಗ್ಲೂ ನೋಡ್ತಾನೆ ಇರ್ತಾರೆ ಇವ್ರು ವಾಕಿಂಗ್ ಮಾಡೋದನ್ನ. ಕೊನೆಗೆ ಒಬ್ರಿಗೆ ಹೇಳ್ ಕಳಿಸ್ತಾರೆ, ದಯವಿಟ್ಟು ಅವ್ರನ್ನ ಕರ್ಕೊಂಬನ್ನಿ, ಒಂಚೂರು ಮಾತಾಡ್ಬೇಕು, ಬೆಳಗ್ಗೆ ತಿಂಡಿ ಕರ್ಕೊಂಬನ್ನಿ ಅಂತ. ಅವ್ರು ಬೆಳಿಗ್ಗೆ.
ಸ್ಕೇಟಿಂಗ್ ಮೂಲಕ ನೂರಾರು ಬಾಲಕ ಬಾಲಕಿಯರು ಜಾಥಾದಲ್ಲಿ ಭಾಗವಹಿಸಿದ್ದರು. ಕೆ ಗೋಪಾಲಯ್ಯರವರು ಮಾತನಾಡಿ, ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಯುವ ದಿನವಾಗಿ ಆಚರಿಸಲಾಗುತ್ತಿದೆ. ಸಾವಿರದ ಎಂಟುನೂರ ಅರವತ್ಮೂರರಲ್ಲಿ ಹುಟ್ಟಿದರು, ಮೂವತ್ತೊಂಬತ್ತು ವರ್ಷಗಳ ಕಾಲ ಬದುಕಿದ್ದರು. ಅಷ್ಟು ಅವಧಿಯಲ್ಲಿ ವಿಶ್ವ ನಾಯಕರಾಗಿ ಹೊರಹೊಮ್ಮಿದರು. ಜಿನೇವಾ ಸಮ್ಮೇಳನದಲ್ಲಿ ಸೋದರತ್ವ ಭಾಷಣದಿಂದ ಇಡೀ ವಿಶ್ವದ ಗಮನವನ್ನ ಸೆಳೆದರು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಸಂದೇಶವನ್ನ ಯುವಜನತೆಗೆ ಕೊಟ್ಟರು. ಸ್ಫೂರ್ತಿದಾಯಕ ಆದರ್ಶಪ್ರಾಯ ವ್ಯಕ್ತಿತ್ವದ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನ ಎಲ್ಲರೂ ಪಾಲಿಸೋಣ ಎಂದು ಹೇಳಿದರು.
ಸ್ವಾಮಿ ವಿವೇಕಾನಂದರಿಗೆ. ಮೊಟ್ಟ ಮೊದಲನೇದಾಗಿ ಇವತ್ತು ರಾಷ್ಟ್ರೀಯ ಯುವ ದಿನವಾಗಿ ಆಚರಣೆ ಮಾಡ್ತಾ ಇಕ್ಕಂತ ಈ ಶುಭ ಸಂದರ್ಭದಲ್ಲಿ ಅವನೂರು ಸರ್ಕಲ್ನಿಂದ ವಿವೇಕಾನಂದ ಪಾರ್ಕ್ವರೆಗೂ ರಾಜಾಜಿನಗರ ಮಹಾಲಕ್ಷ್ಮಿ ಲೇಔಟ್ನ ಇರ್ತಕ್ಕಂಥ ಎಲ್ಲ ಯುವ ಮುಖಂಡರುಗಳು, ಯೋಗಾಪಟುಗಳು, ಶಟಲ್ಕಾಕ್ ಆಡ್ತಕ್ಕಂಥ ಅನೇಕ ಟೀಮ್ಗಳು, ಹಿರಿಯರು, ಯುವಕರು, ಯುವತಿಯರು ಏನು ಇಲ್ಲಿವರೆಗೂ ಕಾಲ್ನಡಿಗೆಯಲ್ಲಿ ಇವತ್ತು ಸಾವಿರಾರು ಜನ, ನಾವೊಂದು ಸಾವಿರ ಜನ ಅಂತ ಅಂದ್ಕೊಂಡಿದ್ದು, ಇವತ್ತು ನಾವು ಯಾರ್ಯಾರು ಹೇಳಿದ್ದು ಪ್ರತಿಯೊಬ್ಬರು ಚಾಚುನತೆ ಬಂದಿರ್ತಕ್ಕಂಥಕ್ಕೆ ಮೊಟ್ಟ ಮೊದಲದಾಗಿ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ ಮೂರು ಜನವರಿ ಹನ್ನೆರಡರಂದು ಜನ್ಮ ತಾಳಿದ್ದು. ಸಾವಿರದ ಒಂಬೈನೂರ ಎರಡು ಮೂವತ್ತೊಂಬತ್ತು ವರ್ಷ ಮಾತ್ರ ಅವರು ಬದುಕಿದ್ದು. ಆ ಮೂವತ್ತೊಂಬತ್ತು ವರ್ಷದಲ್ಲಿ ಬರೀ ಭಾರತಕ್ಕೆಲ್ಲ ಅವರು ನಾಯಕರಾಗಿದ್ದು, ಇಡೀ ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಯುವ ಜನತೆಯನ್ನ ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ಮೂರು ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿರ್ತಕ್ಕಂಥ ಅವತ್ತಿನ ಭಾಷಣ ಸರ್ವಧರ್ಮ ಸಮ್ಮೇಳನದಲ್ಲಿ ಅಮೆರಿಕದ ಸೋದರ ಸಹೋದರಿ ಅಂತಕ್ಕಂಥ ಅದೊಂದು ವಾಕ್ಯ ಏನಿದೆ, ಇವತ್ತು ಸಹ ವಿಶ್ವದ ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿದ್ದು ಮಾಡಿರ್ತಕ್ಕಂಥದ್ದು. ಹೇಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ಅಂತಕ್ಕಂಥ ಸೆಂಟೆನ್ಸ್ ಏನಿದೆ, ನಾವು ಯಾವ್ದಾದ್ರು ಒಂದು ಕೆಲಸಕ್ಕಿದ್ದಾಗ ಒಂದು ಗುರಿಯನ್ನು ಇಟ್ಕೊಂಡು ಇದ್ ಮಾಡಿ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೇಲಾ ನರೇಂದ್ರ ಬಾಬುರವರು ಮಾತನಾಡಿ, ಯುವಜನ ಜಾಗೃತಿ ಜಾಥಾ ಹಾವನೂರು ವೃತ್ತದಿಂದ ಶಂಕರಮಠ ವಿವೇಕಾನಂದರ ಪ್ರತಿಮೆವರೆಗೆ ನಡಿಗೆ ಜಾಥಾ ಮಾಡಲಾಯಿತು. ನಿಸ್ವಾರ್ಥವಾಗಿ ಬದುಕಬೇಕು, ಸ್ವಾರ್ಥದಿಂದ ಬದುಕಿದವರು ಬದುಕಿದರು ಸತ್ತಂತೆ. ದೇಶದಲ್ಲಿ ಶೇಕಡ ಅರವತ್ತು ರಾಷ್ಟ್ರ ಯುವಜನರು ಇದ್ದಾರೆ. ಸರಿಯಾದ ಗುರಿ, ಮಾರ್ಗದರ್ಶನ ಅವರಿಗೆ ಸಿಕ್ಕರೆ ಭವ್ಯ ಭಾರತ ನಿರ್ಮಾಣ ಸಾಧ್ಯ. ಯುವಜನತೆಗೆ ಮಾರಕ ಪಿಡುಗುಗಳಾದ ಮದ್ಯಪಾನ ಹಾಗೂ ನಶೆಯ ಅಮಲು ಬರುವಂತ ವಸ್ತುಗಳಿಂದ ಯುವಜನತೆ ದೂರ ಉಳಿಯಬೇಕು ಮತ್ತು ಯುವಜನರ ಒಳಿತಿಗಾಗಿ ಪರಿಸರ ಸ್ನೇಹಿ ವಾತಾವರಣ ನಿರ್ಮಾಣ ಮಾಡುವ ಸಂಕಲ್ಪ ಮಾಡಬೇಕು. ರಾಷ್ಟ್ರೀಯ ಯುವ ದಿನವಾದ ಯುವ ಭವಿಷ್ಯಕ್ಕಾಗಿ ನಶೆ ಮುಕ್ತ ಸಮಾಜ, ನಿರುದ್ಯೋಗ ನಿವಾರಣೆ, ಸ್ವಯಂ ಉದ್ಯೋಗ, ಸ್ವಚ್ಛತೆ ಮತ್ತು ಹಸಿರು ಪಡೆ ಸ್ಥಾಪನೆ ಕರೆ, ಮರಗಳನ್ನ ರಕ್ಷಣೆ ಮಾಡುವುದು ಮತ್ತು ಯುವಜನರ ಆಶಯಗಳನ್ನ ಸಾಕಾರಗೊಳಿಸಲು ಪ್ರತಿಜ್ಞೆ ವಿಧಿ ಬೋಧಿಸಲಾಯಿತು.
ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಯುವಜನರ ಸರ್ವತೋಮುಖ ಅಭಿವೃದ್ಧಿಗಾಗಿ, ಅವರ ಕನಸುಗಳನ್ನು ಸಾಕಾರಗೊಳಿಸಲು ಯುವ ಕೇಂದ್ರಗಳ ಸ್ಥಾಪನೆಗೆ ಹಾಗೂ ಯುವಜನರ ಭವಿಷ್ಯಕ್ಕೆ ಮಾರಕವಾಗಿರುವ ವಸ್ತುಗಳ ಮತ್ತು ನಶೆ ಮುಕ್ತ ಯುವ ಸಮಾಜ ನಿರ್ಮಾಣದ ಸಂಕಲ್ಪ ನಮ್ಮದಾಗಿದೆ.
ಸರ್, ಇವತ್ತು ವಿವೇಕಾನಂದ ಅವರ ಜಯಂತಿ ಇದೆ, ತಾವು ಕೂಡ ಭಾಗವಹಿಸಿದ್ರಿ ಕಾಲ್ನಡಿಗೆಯಲ್ಲಿ. ಹೇಳ್ ಈಗ ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಸ್ವಾಮಿ ವಿವೇಕಾನಂದರು ಇಡೀ ದೇಶದ ವಿಶ್ವ ಜನತೆಗೆ ಒಂದು ದೊಡ್ಡ ಶಕ್ತಿಯಾಗಿರ್ತಕ್ಕಂಥವ್ರು. ಅವರ ಜನ್ಮದಿನದಂದು ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು, ನಮ್ಮ ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬು, ನಮ್ಮೆಲ್ಲ ಮುಖಂಡರುಗಳು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅವರೇ ಸ್ಫೂರ್ತಿ, ನಮ್ಮೆಲ್ರಿಗೂ ಸ್ಫೂರ್ತಿ ಅವರೇ. ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಸಂದೇಶಗಳು ಅದನ್ನು ನಾವು ಪ್ರತಿಯೊಬ್ಬರು ಯುವಕರು, ಹಿರಿಯರು ಎಲ್ಲರೂ ಪಾಲನೆ ಮಾಡಿದ್ರೆ ದೇಶ ಅವರ ಮೂವತ್ತೊಂಬತ್ತು ವರ್ಷ ಮಾತ್ರ ಉಳಿದಿರ್ತಕ್ಕಂಥದ್ದು. ಆ ಅವಧಿನಲ್ಲಿ ವಿಶ್ವದ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು. ಅದಕ್ಕೆ ಒಂದು ವಿಶೇಷವಾದ ಒಂದು ಕಾಲ್ನಡಿಗೆ ಕಾರ್ಯಕ್ರಮನ, ಜಾಥಾವನ್ನು ಇವತ್ತೇನು ಬಸವೇಶ್ವರ ನಗರದ ಅವನೂರು ವೃತ್ತದಿಂದ ಇಲ್ಲಿ ಶಂಕರಮಠ ಸರ್ಕಲ್ಲು, ನಮ್ಮ ವಿವೇಕಾನಂದ ಪಾರ್ಕ್ವರೆಗೂ ಬರ್ತಕ್ಕಂಥ ಸಾವಿರಾರು ಜನರು ಇವತ್ತು ಕಾಲೇಜಿನ ಮಕ್ಕಳು, ಸ್ಕೇಟಿಂಗ್ನವರು, ಯೋಗಾದವರು, ಹಿರಿಯರು, ಅವರ ವಯಸ್ಸು ಅಂತಕ್ಕಂಥ ನೋಡಲ್ಲ, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ವರ್ಷ ಇರ್ತಕ್ಕಂಥವ್ರು ನಾವು ನಡಿತೀವಿ, ಇವತ್ತು ಯೋಗ ಮಾಡೋದಿಲ್ಲ, ಇವತ್ತೆಲ್ಲರೂ ಕಾಲ್ನಡಿಗೆನಲ್ಲಿ ಬರ್ತೀವಿ ಅಂತಕ್ಕಂಥ ಒಂದು ಸ್ಫೂರ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದರೆ ಅವರ ಆದರ್ಶ ತತ್ವಗಳನ್ನು ನಾವು ಕಿಂಚಿತ್ತಾದರೂ ಅಳವಡಿಸ್ಕೊಂಡ್ರೆ ಈ ದೇಶವನ್ನು ಇನ್ನೂ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು.
ಸರ್, ಇವತ್ತಿನ ಜಾಗತಿಕ ಯುಗದಲ್ಲಿ ಈ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಯೂತ್ಸು ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಾರೆ. ಅವ್ರಿಗೆ ಆ ಈ ಸಂದರ್ಭದಲ್ಲಿ ಏನು ಹೇಳಿ
ಆ ದಾರಿ ತಪ್ಪಾರ್ದು ಅಂತಕ್ಕಂಥದ್ದಕ್ಕೆ ಇವತ್ತಿನ ಜಾಥಾವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಅವರ ಪುಸ್ತಕಗಳನ್ನು ಓದಬೇಕು. ಅವ್ರು ಮಾಡಿರ್ತಕ್ಕಂಥ ಮೂವತ್ತೊಂಬತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಗಳೇನು? ಅವರು ಸಾವಿರದ ಎಂಟುನೂರ ತೊಂಬತ್ತ್ಮೂರಲ್ಲಿ ಅಮೇರಿಕಾದ ಚಿಕಾಗೋ ನಗರದಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಒಂದು ಕರೆಯನ್ನು ಏನು ಕೊಡ್ತಾರೆ, ಬಹುಶಃ ಕರೆ ಕೊಟ್ಟಿರ್ತ ಅಮೇರಿಕಾದ ಸಹೋದರ ಸಹೋದರಿ ಅಂತಕ್ಕಂಥ ಒಂದು ವಾಕ್ಯ ಏನಿದೆ, ಇಡೀ ವಿಶ್ವದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದ. ಅವರ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬರು ಪಾಲನೆ ಮಾಡಿದ್ರೆ ಅವರೊಂದು ಗುರಿ ಮುಟ್ತಕ್ಕಂಥ ಕೆಲಸ ಆಗುತ್ತೆ.
ಇದನ್ನು ಹೊರತುಪಡಿಸಿ ರಾಜಕೀಯವಾಗಿ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಡಿ ಕೆ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ನನಗೆ ಯಾರು ಶಾಸಕರು ಬೆಂಬಲ ಬೇಡ ಅಂತ ಹೇಳಿದ್ದಾರೆ.
ಇಲ್ಲ, ಒಂದು ನಿಮಿಷ ನೋಡಿ, ನಮಗೂ ಅದಕ್ಕೂ ಇದಿಲ್ಲ.
ಏನು ಹೇಳ್ತೀರಿ ಸರ್ ತಾವು?
ಇದು ಒಂದು ಒಳ್ಳೆಯ ದಿನ, ಯುವ ದಿನ, ಯುವ ದಿನ. ಇದನ್ನು ಆ ಯುವ ದಿನವನ್ನು ಅತ್ಯಂತ ಸಂತೋಷವಾಗಿ ಕಾಲ ಕಳೀತಕ್ಕಂಥ.
ಹೇಗೆ ಸರ್ ವಿವೇಕಾನಂದ?
ಇವತ್ತು ನಾವು <clears throat> ನಾವೆಲ್ಲ ಭಾಳ ಸಂತಸ ಪಡುವಂಥ ದಿನ. ಕಾರಣ, ನಮ್ಮ ಯುವ ಶಕ್ತಿಯೇ ದೇಶದ ಶಕ್ತಿ, ದೇಶದ ಸಂಪತ್ತು ಕೂಡ. ಇವತ್ತೇನಾದರೆ ಭಾರತದ ಒಂದು ಯುವಶಕ್ತಿಯ ಸ್ಫೂರ್ತಿ ಅಂತ ಹೇಳಿದ್ರೆ ನಮ್ಮ ಸ್ವಾಮಿ ವಿವೇಕಾನಂದರು. ಅವರು ಮೂವತ್ತೊಂಬತ್ತು ವರ್ಷಗಳಲ್ಲಿ ಅವರು ಮಾಡಿದಂಥ ಈ ಒಂದು ದೇಶದ ಒಂದು ಶಕ್ತಿ ಅನ್ನೋದೇನಿದೆ ಅದು ತೊಂಬತ್ತ್ಮೂರು ವರ್ಷಕ್ಕೂ ಮೀರಿದಂಥ ಶಕ್ತಿನ ನಮ್ಮ ಸ್ವಾಮಿ ವಿವೇಕಾನಂದರು ಈ ಮೂವತ್ತೊಂಬತ್ತು ವರ್ಷಗಳಲ್ಲಿ ಅವರು ಇಡೀ ಪ್ರಪಂಚಕ್ಕೆ ಒಂದು ಪ್ರಸ್ತಾರ ಮಾಡಿದ್ರು. ಇಂಥ ಯುವಶಕ್ತಿ ಸ್ವಾಮಿ ವಿವೇಕಾನಂದರ ಈ ಒಂದು ರಾಷ್ಟ್ರೀಯ ಯುವ ದಿನವನ್ನು ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ಶಾಸಕರು ಗೋಪಾಲಯ್ಯವರು, ನಮ್ಮ ನೇ ನರೇಂದ್ರ ಬಾಬುರವರ ನೇತೃತ್ವದಲ್ಲಿ, ನಮ್ಮ ಲಕ್ಷ್ಮೀನಾರಾಯಣ ಸಾರು ಮತ್ತೆಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮ ಸುಮಾರು ಹಾವನೂರು ಸರ್ಕಲ್ನಿಂದ ಇಲ್ಲಿ ಸ್ವಾಮಿ ವಿವೇಕಾನಂದ ಆಟದ ಮೈದಾನ ಇಲ್ಲಿಗೆ ಸುಮಾರು ಒಂದೂವರೆ ಒಂದರಿಂದ ಒಂದೂವರೆ ಕಿಲೋಮೀಟ್ರು ಭಾಳ ಒಂದು ಕಾಲ್ನಡಿಗೆಯಿಂದ ಜಾಥಾ ಮುಖಾಂತರ ಬಂದು ಇವತ್ತು ಸುಮಾರು ಒಂದು ಎರಡೂವರೆ ಮೂರು ಸಾವಿರ ಜನರಷ್ಟು ಯುವ ಶಕ್ತಿಗಳನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮ ನಡೀತು. ಇದು ಕಾರಣ ಇಷ್ಟೇ, ಮುಂದಿನ ದಿನಗಳಲ್ಲಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಏನು ಯುವಶಕ್ತಿ ಒಂದು ಅನ್ಯ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಅವರ ಮಾರ್ಗಗಳು ಬದಲಾವಣೆ ಆಗಬೇಕು, ಜೀವನ ಶೈಲಿ ಬದಲಾವಣೆ ಆಗಬೇಕು, ಅವರ ಶಕ್ತಿ ಏನಿದೆ ಒಂದು ದೈಹಿಕವಾದಂಥ ಶಕ್ತಿ ಈ ದೇಶಕ್ಕೆ ಸಂಪತ್ತಾಗಿ ಸಿಗಬೇಕು ಅನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ಹೇಳೋದು ಇಷ್ಟೇ, ನಮ್ಮ ಯುವ ಶಕ್ತಿಗಳು ದಿನದಲ್ಲಿ ಒಂದು ಗಂಟೆ ಹೊತ್ತಾದರೂ ಈ ಸಾಮಾಜಿಕ ಸೇವೆಗೆ ಬಂದುಬಿಟ್ಟು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯುವಶಕ್ತಿಗಳೇ ಲಕ್ಷಗಟ್ಟಲೆ ಬನ್ನಿ ರಾಜಕೀಯ ಸೇರ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಆ ಒಂದು ಮನೋಭಾವ ಬೆಳೆಸ್ಕೊಂಡು ಅವರ ಪೋಷಕರು ಕೂಡ ಅವರಿಗೆ ಶಕ್ತಿಯನ್ನು ನೀಡಬೇಕು ಈ ಸಂದರ್ಭದಲ್ಲಿ ಅಂತ ನಾನು ಒಂದು ಮನದಾಳದ ಮಾತನ್ನು ಹೇಳ್ತೇನೆ.
ರೈಟ್ ಸರ್, ಇವತ್ತು ವಿವೇಕಾನಂದ ಜಯಂತಿ ನಿಮ್ಮ ಅನುಶ್ರುತ ಫೌಂಡೇಶನ್ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟಿಂದ ಹಮ್ಮಿಕೊಂಡಿದ್ದೀರಿ. ಹೇಳಿ ಸರ್ ವಿವೇಕಾನಂದರ ಬಗ್ಗೆ.
ಇವತ್ತು ನ್ಯಾಷನಲ್ ಯೂತ್ ಡೇ, ಸ್ವಾಮಿ ವಿವೇಕಾನಂದ ಜನ್ಮ ದಿನಾಚರಣೆ. ನ್ಯಾಷನಲ್ ಯೂತ್ ಡೇ ಡಿಕ್ಲೇರ್ ಮಾಡಿದ ಉದ್ದೇಶ, ಇವತ್ತಿನ ದಿವಸ ಆದರೂ ಸಹ ರಾಜ್ಯದ, ರಾಷ್ಟ್ರದ ಯುವಶಕ್ತಿಯ ಬಗ್ಗೆ ಚಿಂತನೆ ಮಾಡಬೇಕು. ಅದಕ್ಕೆ ಸೂಕ್ತ ವ್ಯಕ್ತಿ ಅಂದರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಅವ್ರನ್ನ ಯಾರು ಇಷ್ಟಪಡಲಿಲ್ಲ? ಕೇವಲ ಮೂವತ್ತೊಂಬತ್ತು ವರ್ಷ ಬದುಕಿದಂಥ ವ್ಯಕ್ತಿ ನಮ್ಮ ಇಡೀ ಸಂಸ್ಕೃತಿಯನ್ನು, ಇಡೀ ಧರ್ಮದ ಸಾರವನ್ನು, ವಿಶ್ವದ ಬದುಕಿನ ರಹಸ್ಯವನ್ನು ಹೇಳಿದಂಥ ಮಹಾಪುರುಷ. ಶಿಕಾಗೋನಲ್ಲಿ ನಡೆದಂಥ ಸರ್ವಧರ್ಮ ಸಮ್ಮೇಳನದಲ್ಲಿ ಅವ್ರು ಹೇಳಿದ ಒಂದೇ ಮಾತು, ಇಡೀ ಅಮೆರಿಕದ ಇದ್ದಂಥ ಎಲ್ಲ ದಿಗ್ಗಜರುಗಳೆಲ್ಲ ವಿದ್ಯುತ್ ಸಂಚಾರ ಆಯಿತು, ಅಮೆರಿಕದ ಸಹೋದರ ಸಹೋದರಿಯರೇ ಅಂತ ಹೇಳಿದಂಥ ಒಂದು ವಾಕ್ಯ, the whole world is our family ಅಂತ ಹೇಳಿದ್ರು. ಇಡೀ ವಿಶ್ವವೇ ನಮ್ಮ ಕುಟುಂಬ ಅಂತ ಹೇಳಿದ್ರು. ಅದು ಬೇಕಾಗಿರ್ತಕ್ಕಂಥದ್ದು. ಮತ್ತು ಇವತ್ತು ಇಡೀ ವಿಶ್ವದಲ್ಲಿ ಜಗಳ ಆಗ್ತಾ ಇರ್ತಕ್ಕಂಥದ್ದು ಧರ್ಮದ ಹೆಸರಿನಲ್ಲಿ. ಅವ್ರು ಹೇಳಿದ್ರು, ಧರ್ಮದ ರಹಸ್ಯವಡಗಿರುವುದು ಅದರ ಸಿದ್ಧಾಂತಗಳಲ್ಲ, ಅದರ ಅನುಷ್ಠಾನದಲ್ಲಿ. ಒಳ್ಳೆಯವನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ಧರ್ಮದ ರಹಸ್ಯ ಅಂತ ಹೇಳಿದರು. ಇವತ್ತು ಒಂದು ಭೂಮಿಯನ್ನು ರಕ್ಷಣೆ ಮಾಡಬೇಕು, ಯುವಜನರ ರಕ್ಷಣೆ ಮಾಡಬೇಕು, ಯುವಜನರನ್ನ ನಶೆ ಮುಕ್ತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು, ಪರಿಸರ, ಪ್ರಕೃತಿ, ನೀರು, ಗಾಳಿ ಇವೆಲ್ಲ ರಕ್ಷಣೆ ಮಾಡಬೇಕು. ಯಾರು ಮಾಡ್ತಾರೆ? ನಮ್ಮ ಯುವಜನರು ಮಾಡಬೇಕು. ಯುವಜನರ ಬದುಕೇ ಒಂದು ಹೋರಾಟ ಆಗಿದೆ. ಈ ಸಂದರ್ಭದಲ್ಲಿ ಯುವಜನ ಜಾಗೃತಿಯ ಒಂದು ಜಾಥವನ್ನು ಸನ್ಮಾನ್ಯ ಶ್ರೀ ಗೆಳೆಯರಾದ ಗೋಪಾಲಯ್ಯನವರು ಹಾಗೂ ಹರೀಶ್ ಅವರು, ನಮ್ಮ ಗೆಳೆಯರಾದಂಥ ಜಯರಾಮಣ್ಣರವರು ಹಾಗೂ ನಮ್ಮ ಅನುಶ್ರುತ ಫೌಂಡೇಶನ್ನ ಸಹೋದರ ಮಹೇಶ್ ಅವರು ಮತ್ತು ಸಮಾನ ಮನಸ್ಕರ ವೇದಿಕೆ ರಾಘವೇಂದ್ರ ಶೆಟ್ಟರು ಮತ್ತು ಯೋಗ ಮತ್ತು ಎಲ್ಲರೂ ಸೇರಿ ನಾವು ಇವತ್ತು ಒಂದು ನನ್ನ ಈ ಅನುಶ್ರುತ ಫೌಂಡೇಶನ್ ಸ್ಥಾಪನೆ ಮಾಡಿದಂಥ ನೇಲಾ ರವಿಶಂಕರ್ ಅವರು ಇವತ್ತಿಲ್ಲ ಅವ್ರು ನಮ್ಮ ಜೊತೆಲಿ. ಇವತ್ತು ಆ ಪುತ್ಥಳಿ, ವಿವೇಕಾನಂದ ಪುತ್ಥಳಿ ನಾವು ಅನಾವರಣ ಮಾಡಲಿಕ್ಕೆ ಯುವಜನರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತೇಳಿ ಒಂದು ಅನುಶ್ರುತ ಫೌಂಡೇಶನ್ ಮಾಡಿ ಸ್ವೀಪರ್ ಟು ಸಾಫ್ಟ್ವೇರ್ ಅಂತೇಳಿ ಟ್ರೈನಿಂಗನ್ನು ಕೊಟ್ಟಂಥವ್ರು. ಉದ್ದೇಶ ಏನಂದರೆ ಎನ್ರಿಚ್ ಅವರ್ ಯೂತ್ಸ್, ಯುವಕರನ್ನ ಸದೃಢಗೊಳಿಸಿ ಯುವಕರನ್ನ ರಕ್ಷಣೆ ಮಾಡಿ ಅವ್ರ ದೇಶ ರಕ್ಷಣೆ ಮಾಡ್ತಾರೆ ಅಂತ ಹೇಳಿದರು. ವಿವೇಕಾನಂದರ ಒಂದು ಸಂದೇಶವನ್ನು ಹೊತ್ತು ಜಾಗೃತಿ ಜಾಥಾ ನಡೆದಿದೆ. ಇವತ್ತು ಆರಂಭ ಆಗಿದೆ. ತಿಬ್ಗೋಡ್ನಲ್ಲಿ ಕೆರೆಯನ್ನು ಉಳಿಸ್ಬೇಕು ಅಂತಕ್ಕಂಥ ಆಂದೋಲನವನ್ನು ಸದ್ಯದಲ್ಲೇ ಹಮ್ಮಿಕೊಳ್ತೇವೆ. ತಿಬ್ಗೋಡ್ನಲ್ಲಿ ಕೆರೆ ಅಂದರೆ ಅದು ಕೆರೆ ಮಾತ್ರ ಅಲ್ಲ, ಅದಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಕಾಡು, ವನ್ಯಜೀವಿಗಳು ಮತ್ತು ಕೆರೆಗಳು, ಐನೂರು ಕೆರೆಗಳಿವೆ. ಹಿಂದೆಯೇ ನಾವು ತಿಪ್ಗೊಂಡನಹಳ್ಳಿಯಿಂದ ಜಲಮಂಡಲಿಗೆ ಅಂತ ಒಂದು ಹೋರಾಟ ಮಾಡಿದ್ದು, ಅದೇ ರೀತಿಯಲ್ಲಿ ಅದನ್ನು ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ನಾವು ನೀವೆಲ್ಲ ಸೇರಿ ನಮ್ಮ ಯುವಜನರಿಗೆ ಬೇಕಾಗಿರ್ತಕ್ಕಂಥದ್ದು ಪಬ್ಬು, ಕ್ಲಬ್ಬು, ಬಾರ್ಗಳಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸ್ವಯಂ ಉದ್ಯೋಗದ ಯೋಜನೆಗಳು, ಅವರ ಕನಸುಗಳನ್ನು ಸಾಕಾರಗೊಳಿಸಲಿಕ್ಕೆ ತರಬೇತಿ ಕೇಂದ್ರಗಳು, ಆ ದಿಕ್ಕಿನಲ್ಲಿ ಚಿಂತನೆ ಮಾಡಲಿ ಅಂತಕ್ಕಂಥದ್ದು ನಮ್ಮ ಆಗ್ರಹ. ನಮಸ್ಕಾರ.
Right sir.